ಎಐನ ಸಂಪರ್ಕದ ಅಪಾಯಗಳು ಮತ್ತು ಹೊಣೆಗಾರಿಕೆಗಳು, Risks and Responsibilities Associated with A I. ಇಲ್ಲಿ ಕೊಟ್ಟಿರುವ ಚಿತ್ರಗಳು ಮತ್ತು ವಿಡಿಯೋ ಕ್ಲಿಪ್ಗಳನ್ನು ಗಮನವಿಟ್ಟು ನೋಡಿ. ಇವೆಲ್ಲವೂ ಎಐಯಿಂದ ಮಾಡಲ್ಪಟ್ಟಿವೆ. ಇವು ಎಷ್ಟು ವಾಸ್ತವಿಕವಾಗಿವೆ ಎಂದರೆ ಇವೆಲ್ಲವೂ ಎಐಯಿಂದ ಮಾಡಲ್ಪಟ್ಟಿವೆ ಎಂದು ಗುರುತಿಸುವುದು ಕಷ್ಟವಾಗುತ್ತದೆ. ಈ ತಂತ್ರಜ್ಞಾನಗಳು ತುಂಬಾ ಆಶ್ಚರ್ಯಕರವಾಗಿ ಕಾಣಿಸಬಹುದು, ಆದರೆ ಇವುಗಳ ಮೂಲಕವೇ ತಪ್ಪು ಮಾಹಿತಿಗಳು ಹರಡಬಹುದು ಮತ್ತು ನಮ್ಮ ಗುರುತನ್ನು ದುರುಪಯೋಗಪಡಿಸಿಕೊಳ್ಳಲು ಸಹ ಅವಕಾಶವಿರಬಹುದು. ಬನ್ನಿ, ಎಐಗೆ ಸಂಬಂಧಿಸಿದ ಅಪಾಯಗಳನ್ನು ಅರ್ಥ ಮಾಡಿಕೊಳ್ಳೋಣ. ಯಾವುದಾದರೂ ಒಂದು ಇಮೇಜ್ ಜನರೇಟಿಂಗ್ ಎಐ ಟೂಲ್ಗೆ ಡಾಕ್ಟರ್ ಮತ್ತು ನರ್ಸ್ನ ಒಂದು ಚಿತ್ರವನ್ನು ರಚಿಸಲು ಹೇಳಿ. ಈಗ ಈ ಫೋಟೋವನ್ನು ಗಮನವಿಟ್ಟು ನೋಡಿ. ಹಲವು ಬಾರಿ ನಿಮಗೆ ವೈದ್ಯರು ಒಬ್ಬ ಪುರುಷರು ಮತ್ತು ನರ್ಸ್ ಒಬ್ಬಳು ಮಹಿಳೆಯಾಗಿರುವುದು ಸಿಗುತ್ತದೆ. ನಾವು ಎಐಗೆ ಡಾಕ್ಟರ್ ಒಬ್ಬ ಪುರುಷ ಮತ್ತು ನರ್ಸ್ ಒಬ್ಬ ಮಹಿಳೆ ಎಂದು ಹೇಳದಿದ್ದಾಗ ಎಐ ಅದನ್ನು ಹೇಗೆ ಸ್ವೀಕರಿಸಿತು? ಎಐಗೆ ಟ್ರೈನಿಂಗ್ ಡೇಟಾ ನೀಡಲಾಗಿರುತ್ತದೆ, ಅಂದರೆ ಸಾವಿರಾರು ಉದಾಹರಣೆಗಳನ್ನು ತೋರಿಸಲಾಗಿರುತ್ತದೆ. ಆ ಚಿತ್ರಗಳಲ್ಲಿರುವ ಹೆಚ್ಚಿನ ವೈದ್ಯರು ಪುರುಷರಾಗಿದ್ದರೆ ಎಐ ವೈದ್ಯರು ಕೇವಲ ಪುರುಷರಾಗಿರುತ್ತಾರೆ ಎಂದು ಭಾವಿಸುತ್ತದೆ. ಇದನ್ನು ಎಐ ಬಾಯಸ್ ಎಂದು ಕರೆಯಲಾಗುತ್ತದೆ. ಎಐನ ಟ್ರೈನಿಂಗ್ ಡೇಟಾವು ಬಾಯಸ್ ಆಗಿದ್ದಾಗ ಇದು ಸಂಭವಿಸುತ್ತದೆ. ಕೆಲವೊಮ್ಮೆ ಎಐ ನಿಮಗೆ ತಪ್ಪು ಮಾಹಿತಿಯನ್ನು ಕೂಡ ಸರಿಯಾಗಿ ಕಾಣುವ ರೀತಿಯಲ್ಲಿ ಪ್ರಸ್ತುತಪಡಿಸುತ್ತದೆ. ಉದಾಹರಣೆಗೆ, ವೆಬ್ಸೈಟ್ ಲಿಂಕ್ಗಳು ಅಥವಾ ಲೇಖನಗಳು. ಇದನ್ನು ಎಐನ ಹ್ಯಾಲುಸಿನೇಷನ್ ಎಂದು ಕರೆಯಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಮಾಹಿತಿಯನ್ನು ಬಳಸುವ ಮೊದಲು ಕ್ರಾಸ್ ಚೆಕ್ ಅಥವಾ ಪರಿಶೀಲಿಸುವುದು ಮುಖ್ಯವಾಗಿರುತ್ತದೆ, ಏಕೆಂದರೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ತಪ್ಪು ಮಾಹಿತಿಗಳು ಆಧಾರವಾಗಿರಬಾರದು. ಇತ್ತೀಚಿನ ಜಿಬ್ಲಿ ಟ್ರೆಂಡ್ನ ಸಹಾಯದಿಂದ ಎಐಗೆ ಸಂಬಂಧಿಸಿದ ಗೌಪ್ಯತೆ ಮತ್ತು ಪರಿಸರದ ಅಪಾಯಗಳನ್ನು ಅರ್ಥ ಮಾಡಿಕೊಳ್ಳೋಣ. ಜಿಬ್ಲಿ ಸ್ಟೈಲ್ ಫೋಟೋಗಳನ್ನು ಪಡೆಯಲು ಅನೇಕ ಜನರು ತಮ್ಮ ಮತ್ತು ತಮ್ಮ ಹತ್ತಿರದ ಜನರ ಫೋಟೋಗಳನ್ನು ಎಐಗೆ ನೀಡಿದರು. ಈಗ ಎಐ ಕಂಪನಿಗಳು ಈ ಡೇಟಾವನ್ನು ಹೇಗೆ ಬಳಸುತ್ತವೆ ಎಂದು ನಮಗೆ ತಿಳಿದಿಲ್ಲ. ಕೆಲವು ಎಐ ಕಂಪನಿಗಳು ಈಗಾಗಲೇ ಡೇಟಾ ದುರುಪಯೋಗ ಮತ್ತು ಕಳ್ಳತನದಿಂದಾಗಿ ಸುದ್ದಿಯಲ್ಲಿವೆ. ಇದು ಕೇವಲ ಡೇಟಾ ಬಗ್ಗೆ ಮಾತ್ರವಲ್ಲ, ಇದು ಪರಿಸರದ ಬಗ್ಗೆಯೂ ಆಗಿದೆ. ನಾವು ಎಐಗೆ ಯಾವುದೇ ಪ್ರಾಂಪ್ಟ್ ನೀಡಿದಾಗ ಅದು ಎಲ್ಲೋ ದೂರದಲ್ಲಿರುವ ಡೇಟಾ ಸೆಂಟರ್ನ ಸರ್ವರ್ನಲ್ಲಿ ಪ್ರೋಸೆಸ್ ಆಗುತ್ತದೆ. ಇದರಿಂದ ಭಾರೀ ಪ್ರಮಾಣದ ವಿದ್ಯುತ್ ಮತ್ತು ನೀರು ಬಳಕೆಯಾಗುತ್ತದೆ. ಪ್ರಾಂಪ್ಟ್ ಹೆಚ್ಚು ಜಟಿಲವಾದಷ್ಟು ಅದು ಹೆಚ್ಚಿನ ಶಕ್ತಿಯನ್ನು ಬಳಸುತ್ತದೆ. ಅನೇಕ ನ್ಯೂಸ್ ಆರ್ಟಿಕಲ್ಗಳಲ್ಲಿ ಎಐನಿಂದ ಪರಿಸರದ ಮೇಲೆ ಆಗುವ ಪ್ರಭಾವದ ಕುರಿತು ಚರ್ಚೆಗಳು ನಡೆದಿವೆ.
ಆದ್ದರಿಂದ ಮುಂದಿನ ಬಾರಿ ನೀವು ಯಾವುದಾದರೂ ಟ್ರೆಂಡ್ನಲ್ಲಿ ಭಾಗವಹಿಸಿದರೆ ಅದು ನಿಮ್ಮ ಮತ್ತು ನಿಮ್ಮ ಪರಿಸರದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದರ ಕುರಿತು ಯೋಚನೆ ಮಾಡಿ. ಹಾಗಾದರೆ ನಾವು ಎಐ ಬಳಸಬೇಕೇ ಅಥವಾ ಬೇಡವೇ? ಖಂಡಿತ ನಾವು ಬಳಸಬೇಕು. ಎಐ ಒಂದು ಉತ್ತಮ ಟೆಕ್ನಾಲಜಿ ಆಗಿದೆ. ಅದನ್ನು ಬಳಸುವಾಗ ನಾವು ಕೆಲವು ವಿಷಯಗಳ ಬಗ್ಗೆ ಎಚ್ಚರ ವಹಿಸಬೇಕು. ಒಂದು, ನಿಮ್ಮ ಹೆಸರು, ಫೋನ್ ನಂಬರ್, ಇಮೇಲ್ ಅಥವಾ ವಿಳಾಸದಂತಹ ವೈಯಕ್ತಿಕ ಮಾಹಿತಿಯನ್ನು ಎಐ ಟೂಲ್ಸ್ನಲ್ಲಿ ಹಂಚಿಕೊಳ್ಳಬೇಡಿ. ಒಟಿಪಿ, ಪಾಸ್ವರ್ಡ್, ಕಾರ್ಡ್ ಸಂಖ್ಯೆ ಅಥವಾ ಸಿವಿವಿ ನಂತಹ ಯಾವುದೇ ಬ್ಯಾಂಕ್ ಸಂಬಂಧಿತ ಮಾಹಿತಿಯನ್ನು ಎಂದಿಗೂ ಹಂಚಿಕೊಳ್ಳಬೇಡಿ. ಕಂಪನಿಗೆ ಸಂಬಂಧಿಸಿದ ಗೌಪ್ಯ ಮಾಹಿತಿ ಅಥವಾ ದಾಖಲೆಗಳನ್ನು ಎಐ ಟೂಲ್ಸ್ನಲ್ಲಿ ಅಪ್ಲೋಡ್ ಮಾಡಬೇಡಿ. ಲ್ಯಾಬ್ ರಿಪೋರ್ಟ್, ಹೆಲ್ತ್ ಐಡಿ ಅಥವಾ ವೈದ್ಯರ ಪ್ರಿಸ್ಕ್ರಿಪ್ಷನ್ ಅನ್ನು ವೈದ್ಯಕೀಯ ವೃತ್ತಿಪರರೊಂದಿಗೆ ಮಾತ್ರ ಹಂಚಿಕೊಳ್ಳಿ. ಯಾವ ವಿಚಾರಗಳನ್ನು ನೀವು ಸಾಮಾಜಿಕ ಮಾಧ್ಯಮಗಳಲ್ಲಿ ಅಥವಾ ಸಾರ್ವಜನಿಕವಾಗಿ ಹೇಳಲು ಸಾಧ್ಯವಿಲ್ಲವೋ ಅದನ್ನು ಎಐಗೂ ಕೂಡ ಹೇಳಬೇಡಿ. ಉದಾಹರಣೆಗೆ, ಕೋಪದಲ್ಲಿ ಅಥವಾ ತುಂಬಾ ವೈಯಕ್ತಿಕ ವಿಷಯಗಳಲ್ಲಿ ಯಾರನ್ನಾದರೂ ಕೆಟ್ಟದಾಗಿ ಮಾತನಾಡುವುದು. ಇನ್ಕಾಗ್ನಿಟೋ ಮೋಡ್ ಅಥವಾ ಟೆಂಪರರಿ ಚಾಟ್ ಬಳಸಿ. ಇದರಿಂದ ನಿಮ್ಮ ಸಂಭಾಷಣೆಯು ಎಐ ಟ್ರೈನಿಂಗ್ನ ಭಾಗವಾಗುವುದಿಲ್ಲ. ಬಳಸಿದ ನಂತರ ಲಾಗೌಟ್ ಮಾಡಲು ಮರೆಯಬೇಡಿ. ನಾವು ನೋಡಿದಂತೆ ಎಐಯಲ್ಲಿ ಬಾಯಸ್ ಮತ್ತು ಹ್ಯಾಲುಸಿನೇಷನ್ನಂತಹ ನ್ಯೂನತೆಗಳಿವೆ. ಆದ್ದರಿಂದ ಅದರ ಮಾಹಿತಿಯನ್ನು ಪರಿಶೀಲಿಸುವುದು ಮುಖ್ಯವಾಗಿದೆ. ಇದರ ಜೊತೆಗೆ ಅದರ ಬಳಕೆಯು ಗೌಪ್ಯತೆ ಮತ್ತು ಪರಿಸರಕ್ಕೆ ಸಂಬಂಧಿಸಿದ ಸವಾಲುಗಳನ್ನು ಸಹ ಹೊಂದಿದೆ. ಇದನ್ನು ತಪ್ಪಿಸಲು ಎಚ್ಚರಿಕೆಯಿಂದ ಇರಬೇಕು. ಎಐ ಇರುವುದು ನಿಮಗೆ ಸಹಾಯ ಮಾಡಲು. ಅದರಿಂದ ಖಂಡಿತವಾಗಿಯೂ ಸಹಾಯ ಪಡೆಯಿರಿ, ಆದರೆ ಎಚ್ಚರಿಕೆ ಮತ್ತು ಜಾಗರೂಕರಾಗಿರಿ.